ನೀವು ತಮ್ನೇಲ್ ಒಳಗೆ ನೋಡ್ದಂಗ, ಕ್ಯಾಪ್ಷನ್ನಾಗ ಓದ್ದಂಗ, ನಾನು ಇವತ್ತು ನಿಮ್ಗೆ ಸ್ಪೆಷಲ್ ಆಗಿರುವಂಥ ಒಂದು ರೆಸಿಪಿ ಏನಪ್ಪಾ ಅಂತಂದ್ರೆ ನನಗೆ ಭಾಳ ಇಷ್ಟ ಆಗುವಂಥದ್ದು pasta. ಅದ್ರೊಳಗೆ ನಾನು ಲಾಟ್ಸ್ ಆಫ್ ವೆಜಿಸ್ ಹಾಕಿ ಮತ್ತು ವೈಟ್ ಸಾಸ್ನಾಗ ಮಾಡ್ಬೇಕಂತದೀನಿ. ಸೊ ಮತ್ತಿನ್ಯಾಕೆ ತಡ ಮಾಡೋದು, let's get in. Pasta ready ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾ ಕೆಲವೊಂದು ಪ್ರಿಪ್ರೇಷನ್ನ ಮಾಡ್ಕೊಂಡೀನಿ. ಏನು ಪ್ರಿಪ್ರೇಷನ್ ಮಾಡ್ಕೊಂಡೇನಂತ ನಿಮ್ಗೆ ಹೇಳ್ತೇನೆ ಒಂದೊಂದಾಗಿ. ಫಸ್ಟಿಗೆ ಏನಪ್ಪಾ ಅಂತಂದ್ರೆ ನಾನು ಸ್ವೀಟ್ ಕಾರ್ನನ್ನು ಕುದಿಸಿಟ್ಕೊಂಡೇನಿ, ಆಮೇಲೆ ಗಜ್ರಿ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ, ಅದೇ ರೀತಿ ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಕೊಂಡೇನಿ, ಮಶ್ರೂಮನ್ನು ಸಹಿತ ಸ್ವಚ್ಛಗೆ ತೊಳೆದ ಕಟ್ ಮಾಡಿ ಇಟ್ಕೊಂಡೇನಿ. ಸೊ ಡೈರೆಕ್ಟ್ ಕಟ್ ಮಾಡಿ ಇಟ್ಕೊಂಡಿದ್ದನ್ನು ಮಾತ್ರ ನಿಮ್ಗೆ ಸ್ಕ್ರೀನ್ ಒಳಗೆ ಕಾಣಕತ್ತೈತಿ, ಉಳ್ಕಿದ್ದೇನು ಕಾಣಕತ್ತಿಲ್ಲ. pasta ರೆಡಿ ಮಾಡಾಕ ಫಸ್ಟಿಗೆ pasta ನ ಕುದಿಸ್ಕೋಬೇಕು. pasta ಕುದಿಸ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳೋಣಂತ, ಅದ್ರ ಮೇಲೆ ಒಂದು ಕಡಾಯಿನ ಇಟ್ಕೊಳ್ಳೋಣಂತ. ಈಗ ಇದ್ರೊಳಗೆ ಒಂದು ಗ್ಲಾಸ್ ಆಫ್ ವಾಟರ್ನ ಆ್ಯಡ್ ಮಾಡ್ಕೊಳಕತ್ತೇನೆ ನಾನು. ಇದ್ರೊಳಗೆ ಈಗ pasta ನ ಹಾಕೊಳತೇನೆ. pasta ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ನ ತಗೊಂಡೆ ನೋಡ್ರಿ ನಾನು. ಸೊ ಟೂ ಹಂಡ್ರೆಡ್ ಗ್ರಾಮ್ pasta ಗ ಇಷ್ಟು ನೀರು ಸಾಕ. ಈಗ ಇದನ್ನ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಳ್ಳೋಣಂತ. ಇದ್ರೊಳಗೆ ಬೇಕಾದ್ರೆ ಆಪ್ಷನಲ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬಹುದು. ಅಂದ್ರೆ ಲಘು ಕುದಿತೈತಿ ಮತ್ತು pasta ಒಳಗೆ ಸ್ವಲ್ಪ ಉಪ್ಪಿನ ಅಂಶ ಉಳ್ಕೋತೈತಿ, ಟೇಸ್ಟ್ ಚಲೋ ಕೊಡ್ತೈತಿ. ಆಮೇಲೆ ಯಾಕಂದ್ರೆ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿದ್ರೆ ಟೇಸ್ಟ್ ಬರಂಗಿಲ್ಲ. ಅದ್ರ ಸಲುವಾಗಿ pasta ಕುದಿಯೋ ಮುಂದೆ ಸ್ವಲ್ಪ ಉಪ್ಪು ಹಾಕೊಳಕತ್ತೇನೆ ನಾನು. ನೋಡ್ರಿ, ಹತ್ತು ನಿಮಿಷ ಆದ್ಮೇಲೆ pasta ಅಂತೂ ಕುದ್ದೈತಿ. ಇದ್ರ ನೀರ್ ತಕೊಂಬಂದೇನಿ, ಈ ರೀತಿ ಕಾಣ್ಸಾಕತೈತಿ. ಈಗ ಇದನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತ ನೀಟಾಗಿ. ನೆನಪಿರ್ಲಿ, ಭಾಳ ಹರಿಬರಿ ಮಾಡಕ್ ಹೋಗ್ಬೇಡ್ರಿ, ಇಲ್ಲಾಂದ್ರೆ ಏನಾಗ್ತೈತಿ, pasta ಗಳು ಕಟ್ಟಾಗೋ ಚಾನ್ಸಸ್ ಇರ್ತಾವ. ಆಮೇಲೆ ನಿಮ್ಗೆ ಟೆಕ್ಸ್ಚರ್ ಚಲೋ ಕಾಣಿಸಂಗಿಲ್ಲ, ನೋಡು ಮುಂದೆ ಲುಕ್ ಚಲೋ ಕಾಣಿಸಂಗಿಲ್ಲ ಅದ್ರದ. ಅದ್ರ ಸಲುವಾಗಿ ಹೇಳಕತ್ತೇನೆ ನಿಮ್ಗೆ. ಸೊ ಸೆಕೆಂಡ್ ಸ್ಟೆಪ್ ಅಂತೂ ಕಂಪ್ಲೀಟ್ ಆಗೈತಿ. ಫಸ್ಟ್ ಸ್ಟೆಪ್ನಾಗ ನಾವು ವೆಜಿಟೇಬಲ್ಸ್ನ ಕಟ್ ಮಾಡ್ಕೊಂಡ್ವಿ, ಸೆಕೆಂಡ್ ಸ್ಟೆಪ್ನಾಗ ನಾವು pasta ನ ಕುದಿಸ್ಕೊಂಡ್ವಿ, ಥರ್ಡ್ ಸ್ಟೆಪ್ನಾಗ ಈಗ ವೆಜಿಟೇಬಲ್ಸ್ನ ಸೋತೆ ಮಾಡ್ಕೊಳ್ಳೋಣಂತ. ಅದ್ರ ಸಲುವಾಗಿ ಸೇಮ್ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಅದೇ ಪ್ಯಾನ್ನ ಇಟ್ಕೊಳಕತ್ತೇನೆ ನಾನು. ಅದ್ರೊಳಗೆ ಈಗ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟ ಬೆಣ್ಣಿನ ಆ್ಯಡ್ ಮಾಡ್ಕೊಳಕತ್ತೇನೆ. ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟ cooking ಆಯಿಲ್ನು ಆ್ಯಡ್ ಮಾಡ್ಕೊಳಕತ್ತೇನೆ ನೋಡ್ರಿ ನಾನು. ಫಸ್ಟಿಗೆ ಮಶ್ರೂಮನ್ನ ಆ್ಯಡ್ ಮಾಡ್ಕೊಳಕತ್ತೇನೆ. ಮಶ್ರೂಮ್ ಎಷ್ಟೈತಪ್ಪ ಅಂತಂದ್ರೆ two hundred grams of mushroom ಅದ. ಗಜ್ರಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳತ್ತೇನಲ್ರಿ, ಅದನ್ನು ಆ್ಯಡ್ ಮಾಡ್ಕೊಳಕತ್ತೇನಿ. ಅದು ಒಂದು ಎರಡು ಗಜ್ರಿ ಅಷ್ಟ ಅದಾವ. ಆಮೇಲೆ ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ತೊಗೊಂಡಿದ್ನಿ, ಅದನ್ನು ಹಾಕೊಳಕತ್ತೇನಿ. Last but not the least sweet ಕಾರ್ನನ್ನ ಸಹಿತ ನಾನು ಆ್ಯಡ್ ಮಾಡ್ಕೊಳತ್ತೇನಿ. ಇಲ್ಲೇ ಒಂದು ನಾನು ಹಂಡ್ರೆಡ್ ಗ್ರಾಮ್ ಅಷ್ಟು ಸ್ವೀಟ್ ಕಾರ್ನನ್ನ ಆ್ಯಡ್ ಮಾಡ್ಕೊಳಕತ್ತೇನೆ ನೋಡ್ರಿ. ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿನೂ ಹಾಕೋಬಹುದು. ಈಗ ಇದ್ರೊಳಗೆ ರುಚಿಗೆ ತಕ್ಕಷ್ಟ ಉಪ್ಪನ್ನ ಆ್ಯಡ್ ಮಾಡ್ಕೊಂಡ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ ನೀಟಾಗಿ. ಸೊ ವೆಜಿಟೇಬಲ್ಸ್ ಎಲ್ಲಿ ಮಟ ನಮಗ ಕುಕ್ ಆಗ್ಬೇಕಂತಂದ್ರೆ ಒಂದು ಮಶ್ರೂಮ್ ಸಣ್ಣದಾಗ್ಬೇಕ, ಆಮೇಲೆ ಉಳ್ಳಾಗಡ್ಡಿ ಎಲ್ಲ ಕರಗ್ಬೇಕು. ಸೊ ಆ ರೀತಿ ನಾವು ಇದನ್ನ ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕು. ಆಮೇಲೆ ನೆನಪಿರ್ಲಿ, ಇದು ಕೈ ಆಡಿಸ್ಕೊಂತ ಇರ್ಬೇಕು, ಹಚ್ಚಿಟ್ಟು ಹೋಗಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಮಶ್ರೂಮ್ ನೀರ್ ಬಿಡ್ತೈತಿ ಫಸ್ಟ್ ಪಾಯಿಂಟ್. ಆಮೇಲೆ ಉಳ್ಳಾಗಡ್ಡಿ ಹೊತ್ತತಾವ ಚಾನ್ಸಸ್ ಇರ್ತೈತಿ. ಸೊ ಅದ್ರ ಸಲುವಾಗಿ ನಾನಿಲ್ಲೇ ಕೈ ಆಡಿಸ್ಕೊಂತಾನೆ ಅದೇನಿ. ಅವಶ್ಯಕತೆ ಬಿತ್ತಂದ್ರೆ ನೀವು ಲಿಡ್ ಕ್ಲೋಸ್ ಮಾಡಿ ಇಟ್ಕೋಬಹುದು. ನಾನು ಲಿಡ್ ಕ್ಲೋಸ್ ಮಾಡಿ ಇಟ್ಕೊಳಕತ್ತೇನಿ. ಸೊ ಫ್ಲೇಮ್ ಮಾತ್ರ ಮೀಡಿಯಂ ಟು ಲೋ ಇರ್ಲಿ, ಹೈ ಇಡಾಕ್ ಹೋಗ್ಬೇಡ್ರಿ. ನೋಡ್ರಿ, ಈಗ ಸೆವೆನ್ ಟು ಏಟ್ ಮಿನಿಟ್ಸ್ ಆಗೈತಿ. ಲಿಡ್ ಅನ್ನ ಓಪನ್ ಮಾಡಾಕತ್ತೇನೆ ನಾನು.
ಓ ಮೈ ಗಾಡ್, ನಾ ಅನ್ಕೊಂಡಿದ್ನಿ ಆಗ್ಬಾರ್ದು ಅಂತೇಳಿ, ಬಟ್ ಅದ ಆಗ್ಬಿಟ್ಟೈತಿ. ಏನಾತಪ್ಪ, ನಾನು ಅದನ್ನ ಇಟ್ಟು ಸೈಡ್ ಕೂತ್ನಿ, ಅದು ಸ್ವಲ್ಪ ಕೆಳಗಡೆ ವೆಜಿಟೇಬಲ್ಸ್ ಹೊತ್ತಿದಾವ, ಬಟ್ ನೀವು ಕೈ ಆಡಿಸ್ಕೊಂತ ಇರ್ರಿ, ನಾ ಕೈ ಆಡ್ಸೋದನ್ನ ನೆನಪಾರಿದ್ದೆ. ಈ ರೀತಿ ಈಗ ಇದೆಲ್ಲ ರೆಡಿ ಆಗೈತಿ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ ಅಂತ, ಇವನ್ನೆಲ್ಲ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಅಂತ ನೀಟಾಗಿ. ಇವಾಗ ಲಾಸ್ಟ್ ಸ್ಟೆಪ್ ಏನಿಲ್ಲ, ನಮ್ಮ ವೈಟ್ ಸಾಸನ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಅದೇ ಕಡಾಯಿನ ನಾನು ಗ್ಯಾಸ್ ಮೇಲೆ ಮತ್ತೆ ಇಟ್ಕೊಂಡೇನಿ. ಈಗ ಅದ್ರೊಳಗ two and half table spoon of ಬೆಣ್ಣಿನ ಹಾಕೊಳಕತ್ತೇನಿ. So ಬೆಣ್ಣಿ ಎಷ್ಟು ಹಾಕ್ತೀರಿ ಅಷ್ಟು ಟೇಸ್ಟ್ ಬರ್ತೈತಿ, ಅಷ್ಟು ಆರೋಗ್ಯಕ್ಕೂ ಚಲೋ ನಿಮಗ. ಈಗ ನೋಡ್ರಿ, ಬೆಣ್ಣಿ ಕರಿಗೈತೆ ಆಲ್ಮೋಸ್ಟ್. ಈಗ ಇದ್ರೊಳಗ ಮೈದಾ ಹಿಟ್ಟನ್ನ ಹಾಕೊಳಕತ್ತೇನೆ ನಾನು. ಒಂದ್ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನ ಆ್ಯಡ್ ಮಾಡ್ಕೊಳಕತ್ತೇನಿ. ಸೊ ಇದು ಮಿಕ್ಸ್ ಮಾಡ್ಕೋಬೇಕು ಚಂದಾಗಿ. ಮೈದಾ ಹಿಟ್ಟ ಎಲ್ಲಿ ಮಟ್ಟ ಮಿಕ್ಸ್ ಮಾಡ್ಕೋಬೇಕಂತಂದ್ರ ಮರಳು ಮರಳಾಗಿ ಬರ್ಬೇಕು ನೋಡ್ರಿ, ಆ ರೀತಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟ್ ಟೈಮ್ ಈ ರೆಸಿಪಿನ ತೋರ್ಸೇನಿ ನಿಮಗ, ಯಾವ ವಿಡಿಯೋ ಒಳಗೆ ತೋರ್ಸೇನಿ, ಎಷ್ಟ್ ಜನ ನೋಡಿರ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಇದೇ ಪ್ರೊಸೆಸ್ ಅನ್ನ ಮಾಡಿದ್ ನಾನು ಲಾಸ್ಟ್ ಒಂದ್ ವಿಡಿಯೋ ಒಳಗ. ಸೊ ಆಲ್ ರೈಟ್ ನೋಡ್ರಿ, ಇದು ಮರಳು ಮರಳಾಗಿ ಬಂದೈತಿ. ಇದ್ರೊಳಗ ಬ್ಯಾಚ್ ವೈಸ್ ಹಾಲ್ನ ಮಿಕ್ಸ್ ಮಾಡ್ಕೊಂತ ಹೋಗೋಣಂತ. ಸೊ ಫಸ್ಟಿಗೆ ನಾನು ಫಸ್ಟ್ ಬ್ಯಾಚ್ ಆಫ್ ಮಿಲ್ಕ್ ಅನ್ನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಒಂದ್ ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟ, ಭಾಳ ಆ್ಯಡ್ ಮಾಡ್ಕೊಳಕ್ ಹೋಗ್ಬಿಟ್ರಿ ಒಮ್ಮೆ. Hundred to two hundred M L, ನಾ ಹಂಡ್ರೆಡ್ ಎಮ್ ಎಲ್ ಹಾಕೊಂಡೆ. ಈಗಿದ ಸ್ವಲ್ಪ ತಿಕ್ ಆಗ್ಬೇಕು ನೋಡ್ರಿ, ಹೆಂಗ್ ಬಂತಿಗಿದ ಮತ್ತ ವಾಪಸ್ ಬೆಣ್ಣಿಗತೆನ ಬಂತ. ಈಗ ಇದಕ್ಕೆ ಮತ್ತೊಂದು ಬ್ಯಾಚ್ ಆಫ್ ಮಿಲ್ಕನ್ನ ಮಿಕ್ಸ್ ಮಾಡ್ಕೊಳತೇನಿ. ಸೊ ಟೋಟಲಿ ನಾನು ತ್ರೀ ಬ್ಯಾಚಸ್ನಾಗ ಹಾಲನ್ನ ಮಿಕ್ಸ್ ಮಾಡ್ಕೊಂಡೇನಿ. ಒಂದ್ ಐದ್ ನಿಮಿಷ ಕುದಿಯಾಕ್ ಬಿಡೋಣ ಈಗ ಇದನ್ನ. ಬಟ್ ಕೈ ಆಡಿಸ್ಕೊಂತ ಇರ್ಬೇಕು, ಕೈ ಆಡ್ಸೋದನ್ನ ಬಿಡಾಕೋಬೇಡ್ರಿ, ಇಲ್ಲಾಂದ್ರೆ ಕೆಳಗಡೆ ಹೊತ್ತಿ ಬಿಡ್ತೈತಿ. ಆಮೇಲೆ ಲಮ್ಸ್ ಉಳಿತಾವ, ಗಂಟ್ ಗಂಟ್ ಆಕೈತಿ. ಅದ್ರ ಸಲುವಾಗಿ ಹೇಳಾಕತ್ತೇನೆ ನಾನು ನಿಮಗ, ಕೈ ಆಡಿಸ್ಕೊಂತ ಇರ್ರಿ. ಗಂಟ್ ಆದ್ರೂ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಲೋ ಫ್ಲೇಮ್ನಾಗ ಇಟ್ಟ ಕೈ ಆಡಿಸ್ರಿ, ಚಂದಾಗೆ ಹೊಕ್ಕೈತಿ. ಈಗ ಇದಕ್ಕ ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತಂದ್ರೆ ಒಂದ್ ಚೀಸ್ನ ಹಾಕೊಳತ್ತೇನೆ ನಾನು. ಎಂತ ಚೀಸ್ ಅಂತಾರ ಬರವಲ್ಲ ಇದಕ್ಕ, ಸ್ಲೈಸ್ ಚೀಸ್. ಹಾ ಓಕೆ, ಒಂದು ಸ್ಲೈಸ್ ಚೀಸನ್ನ ಹಾಕೊಳಕತ್ತೇನೆ ನಾನು. ಈಗ ಇದನ್ನು ಸಹಿತ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟ್ ಇದ್ರೊಳಗ ಚಿಲ್ಲಿ ಫ್ಲೆಕ್ಸ್ ಅನ್ನ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಚಿಲ್ಲಿ ಫ್ಲೆಕ್ಸ್ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟ ಆ್ಯಡ್ ಮಾಡ್ಕೊರಿ, ಸ್ವಲ್ಪ ಖಾರ ಖಾರ ಇರ್ತೈತಿ, ಮಸ್ತ್ ಆತೈತಿ. ಅದಾದ್ಮೇಲೆ ನನ್ನ ಫೇವ್ರೇಟ್, ಯಾಕಂದ್ರೆ ಪಿಜ್ಜಾ ಗಿಜ್ಜಾ ತಿನ್ನೋ ಮುಂದೆ ಇದ ಮೇನ್ ಟೇಸ್ಟ್ ಕೊಡೋದ, ಆರಿಗ್ಯಾನೋನ ಆ್ಯಡ್ ಮಾಡ್ಕೊಳತ್ತೇನೆ. ಸೇಮ್ ಅದು ಕ್ವಾಂಟಿಟಿನ ಒಂದೂವರೆ ಟೇಬಲ್ ಸ್ಪೂನ್ನ ಆ್ಯಡ್ ಮಾಡ್ಕೊಳತ್ತೇನೆ. ಈಗ ಇದನ್ನ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮ್ನಾಗ ನಿಮ್ಗೆ ಏನರ ಉಪ್ಪು ಕಡಿಮೆ ಅನ್ಸಾಕತ್ತಿತ್ತದ, ಪಿಂಚ್ ಆಫ್ ಉಪ್ಪನ್ನ ಹಾಕೋರಿ. ಸೊ ನಾನು ಇಲ್ಲಿ ಒಂದು ಚುಟ್ಕಿನ ಉಪ್ಪು ಆ್ಯಡ್ ಮಾಡ್ಕೊಂಡೇನಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡಂತ ಚಂದಾಗೆ. ಆಲ್ರೆಡಿ ಈಗ ಇದು ಮಿಕ್ಸ್ ಆಗೈತಿ, ಇನ್ನೇನಿಲ್ಲ, ಲಾಸ್ಟ್ ಸ್ಟೆಪ್ ಎಲ್ಲಾನು ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಅಂತ. ಸೊ ಫಸ್ಟಿಗೆ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೊಳಕತ್ತೇನಿ, ಇದನ್ನ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ಆಮೇಲೆ ಕುದಿಸಿಟ್ಟಿರೋವಂಥ ನಮ್ಮ pasta ನ ಆ್ಯಡ್ ಮಾಡೋಣಂತ. ಈಗೇನೂ ಇಲ್ಲ, ಜಾಸ್ತಿ ತಲೆ ಕೆಡಿಸ್ಕೋಬೇಡ್ರಿ. ಸಾಸ್ ಏನ್ರ ಭಾಳ ತಿಕ್ ಅನ್ಸ್ತಂದ್ರ ಇದ್ರೊಳಗ ಒಂದು ಅರ್ಧ ಗ್ಲಾಸಸ್ ನೀರು ಹಾಕೋರಿ, ಇಲ್ಲಾಂದ್ರೆ ಬಿಟ್ಬಿಡ್ರಿ. ಚಂದಾಗೆ ಮಿಕ್ಸ್ ಮಾಡ್ಕೋರಿ. ಫಸ್ಟಿಗೆ ಥಿಕ್ನೆಸ್ ಜಾಸ್ತಿ ಅನಿಸ್ತಂದ್ರೆ ನಾನು ನೀರು ಹಾಕೋತೇನೆ, ಇಲ್ಲಾಂದ್ರೆ ಹಾಕೊಳಂಗಿಲ್ಲ. ಸೊ ಇನ್ಯಾಕೆ ತಡ, ಈಗ ಇದನ್ನ ನಂದ ಸ್ಟೈಲ್ನಾಗ ನಾ ಹೆಂಗೆ ಸರ್ವ್ ಮಾಡ್ತೇನೆ ಅಂತ ತೋರಿಸ್ತೀನಿ. ನೀವು ನಿಮ್ಮ ಮಟ್ಟ ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನನ್ನ ಸ್ಟೈಲ್ನಾಗ ಹೆಂಗೆ ಸರ್ವ್ ಮಾಡೇನೆ ಅನ್ನೋದು ನಾನು ಸಿನಿಮೆಟಿಕ್ ಶಾರ್ಟ್ಸ್ನ ಎಂಜಾಯ್ ಮಾಡ್ಕೊಂಡು ಬರ್ರಿ.
ಫೈನಲಿ ನಮ್ಮ white sauce pasta ಅಂತೂ ರೆಡಿ ಆಗೈತಿ. ನೀವು ನೋಡ್ಕೊಂಬಂದ್ರಿ ಈಗ ಸಿನಿಮೆಟಿಕ್ ಶಾರ್ಟ್ಸ್ ನಂದ ಟೈ ಸ್ಟೈಲ್ನಾಗ ನಾನು ಸರ್ವ್ ಮಾಡಿದ್ದೆ. ತಿನ್ನೋದನ್ನ ಬಿಡೋಕ್ಕಾಗೋದು ನನಗೆ, ಅಷ್ಟು ಅಲ್ಟಿಮೇಟ್ ಆಗೈತೆ ಟೇಸ್ಟ್. ನಮ್ಮ ಶ್ವೇತಾ ಅವ್ರಿಗೂ ಕೊಟ್ನಿ, ನಮ್ಮ ರಾಹುಲ್ ಅವರು ತಿಂದ್ರೆ. ಹೆಂಗಾಗೈತ್ರಪ್ಪ ಟೇಸ್ಟ? Thank you. So ನೀವು ಮನೆಯೊಳಗೆ ಡೆಫಿನೆಟ್ಲಿ ಟ್ರೈ ಮಾಡಿರಿ. ವೈಟ್ ಕ್ರೀಮಿ ಏನಿದೆ ಮಶ್ರೂಮ್ pasta ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ, ಭಾಳ ಹೆಲ್ದಿ ಆಗಿರ್ತೈತಿ. ಯಾಕೆ ಹೆಲ್ದಿ ಆಗಿರ್ತೈತಿ ಅಂತ ಹೇಳ್ತೇನೆ, ಇದ್ರೊಳಗೆ ಸ್ವೀಟ್ ಕಾರ್ನ್ ಇರ್ತಾವ, ಬೆಣ್ಣೆ ಇರ್ತೈತಿ, ಆಮೇಲೆ ಹೊಳ್ಳೆ ಮಶ್ರೂಮ್ ಇರ್ತಾವ. So veggies, lots of veggies ಇರ್ತೈತಿ, ಆಮೇಲೆ ಗಜ್ಜರಿ ಇರ್ತೈತಿ. ಸೊ ಇವೆಲ್ಲ ವೆಜಿಟೇಬಲ್ಸ್ ಇರ್ತಾವ, ಆಮೇಲೆ ಹಾಲು ಇರ್ತೈತಿ. ಸೊ ಇದ್ರ ಸಲುವಾಗಿ ಪೌಷ್ಟಿಕವಾಗಿರ್ತೈತಿ ಆಹಾರ, ಚಲೋನು ಇರ್ತೈತಿ ಟೇಸ್ಟ್. ನೀವು ಹೊರಗಿಂದ ಕರ್ದೈತಿ ಅನ್ನಂಗಿಲ್ಲ, ಏನಿಲ್ಲ. ಡೆಫಿನೆಟ್ಲಿ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಾಗೈತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡೋಣಂತ. ಮತ್ತೊಂದು ಹೊಸ ಎಪಿಸೋಡ್ ಸಿಗೋಣಂತ. Until then have a good day. Love you all, bye, take care.